ಇದು ನಿಮ್ದು ಹೆಂಗೆ ಪರಿಚಯ ಆಗಿದ್ದ ಹೆಂಗೆ ವಿವೇಕಾನಂದ?
ನಾವು ಕಾಲೇಜಿನ ಅಲ್ಲಿ ಧಾರವಾಡದೊಳಗೆ ಇದ್ದಾಗ ಪರಿಚಯ ಸರ್ ನಾವು.
ಆಕಿಂದ ಅವ್ರದ್ದಾಗಿತ್ತೇನ?
ಹಾಂ ಸರ್, ಧಾರವಾಡದೊಳಗೆ ಇದ್ಲು ಸರ್, ಕಲ್ಯಾಣ ನಗರ ಅಂತಂದು.
ಎಲ್ಲಿ ಕೋಚಿಂಗ್ ಇದೆ?
ಇಲ್ಲ ಸರ್, ಕಾಲೇಜ್ ಸರ್ ಅಲ್ಲಿ.
ಏನು ಓದ್ತದೆ?
ಇದು ಸೈನ್ಸ್ ಮಾಡ್ತಿದ್ರು ಸರ್ ಅವರು.
P U C.
ಹಾಂ ಸರ್, ಆವಾಗ ಪರಿಚಯ ಸರ್. ಹಂಗೆ ಫೋನ್ ಮಾತಾಡ್ಕೊಂತ ಮಾಡ್ಕೊ ಮಾತಾಡ್ಕೊಂತ ಹಿಂಗೆ ಇದಾಗಿತ್ತು ಸರ್ ಅದು.
ಈ ಸೈನ್ಸ್ ಓದ್ಬೇಕಾರೆ, ಡಿಗ್ರಿ ಓದ್ಬೇಕಾರೆ, ಪಿ ಯು ಸಿ ಓದ್ಬೇಕಾರೆ?
ಹಾಂ sir, P U C sir.
P U C ಓದ್ಬೇಕಾರೆ ಇಬ್ಬರು ಅಲ್ಲೇ ಒಂದೇ ಕಾಲೇಜಾ?
ಹಾಂ ಸರ್. ಇಲ್ಲ ಸರ್, ಅಲ್ಲಿ ನಂದು ಇಲ್ಲೇ Hubli I B M R sir ನಂದು.
ಹಾಂ, ಆಕಿ ಧಾರವಾಡ.
ಹಾಂ ಸರ್.
ಹಾಂ, ಅವಾಗಿಂದ ಪರಿಚಯ
ಹಾಂ ಸರ್, ನಮ್ಮ ಊರು ಹುಡುಗಿನೇ ಸರ್ ಅದು.
ನಿಮ್ಮ ಹುಡುಗಿ.
ಹಾಂ ಸರ್.
ಹಾಂ, ಆಮೇಲೆ ಏನಂಗೆ ಇನ್ಸ್ಟಾಗ್ರಾಮ್ ಏನು ಪರಿಚಯ ಆದ್ರೆ ಏನಂಗೆ?
ಇಲ್ಲ ಸರ್, ನಾವು ಫೋನ್ ಕಾಲ್ ಮ್ಯಾಗ ಮಾತಾಡ್ತಿದ್ವಿ ಸರ್.
ಪರಿಚಯ ಫೋನ್ ಕಾಲ್ನಾಗ ಪರಿಚಯ, ಒಂದೇ ಊರು.
ಹಾಂ ಸರ್. ಹಾಂ ಸರ್.
ಹೈಸ್ಕೂಲದು ಒಂದೇ ಕಡೆ ಓದಿರೇನು?
ಇಲ್ಲ ಸರ್, ಇಲ್ಲ ಸರ್, ಅವ್ರು ಧಾರವಾಡದೊಳಗೆ ಇದ್ರು ಸರ್.
ಇದ್ರನ?
ಹಾಂ ಸರ್.
ಹಾಂ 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 ಹಾಂ. ಆಮೇಲೆ ಏನಾಯ್ತಪ್ಪ? ಏನು ಆಕಿನ ಬಂದು ನಿಮ್ಗೆ ಮದುವೆ ಮಾಡ್ಕೊಡ್ಲೇಬೇಕಲ್ಲ ಸಾಯ್ತಾನ ಅಂತ ಹೇಳಿದ್ಲಂತ, ಹೌದಾ?
ಹಾಂ ಸರ್, ಇವರು ಮನೆಯೊಳಗೆ ಟಾರ್ಚರ್ ಮಾಡ್ಯಾರ ಸರ್ ಅವರು.
ಹಾಂ.
ಅದು ಸರ್ ಭಾಳ ಕೆಟ್ಟ ಕೆಟ್ಟದಾಗಿ ಮಾತಾಡ್ಯಾರ ಸರ್. ಇಲ್ಲ, ನಿನ್ನ ಲಾಡ್ಜಿಗೆ ಕಳಿಸಿದ್ದೆ ನಾನು, ನನಗೆ ಲಾಭ ಆಕ್ಕಿತ್ತದ, ಈ ಥರ ಮಾತಾಡ್ಯಾರ ಸರ್ ಅವರು. ನಾನು ಸ್ಟೇಷನ್ ಒಳಗೆ ಅದನ್ನು ಮಾತಾಡ್ಸ್ಕೊಡ್ಲಿಲ್ಲ ಸರ್, ಇವ್ರು ಮರ್ಯಾದೆ ಹೋಕೈತೆ ಅಂತಂದು ಸರ್.
ಹ್ಞೂ
ಈಗ ಮತ್ತು ಅದನ್ನೇ ಮಾಡ್ಯಾರ ಸರ್ ಇವರು.
ಹ್ಞೂ ಹ್ಞೂ
ನಾಚಿಕೆಗೇಡು ಕೆಲಸ ಸರ್. ಇವರು ಗಂಡು ಮಕ್ಳಲ್ಲ ಸರ್ ಇವರು, ಆ ಥರ ಮಾಡೋದು ಒಂದು ಹೆಣ್ಮಗಳ ಮ್ಯಾಗ ಸರ್ ಇವರು.
ಹ್ಞೂ. ಅಲ್ಲ, ಪೊಲೀಸರು ಸಾಕಷ್ಟು ಸಲ ಕರೆದು ಅವ್ರಿಗೆ ವಾರ್ನಿಂಗ್ ಮಾಡ್ಯಾರ.
ಹಾಂ, ಮಾಡ್ಯಾರ ಸರ್ ಅವ್ರು. ಅವ್ರು ತಿನ್ನ ಅವ್ರ ಬುದ್ಧಿ ಬಿಡಲಿಲ್ಲ ಸರ್ ಅವರು.
ಹಾಂ
ಸರ್, ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆ ಆಗುತ್ತೆ ಸರ್.
ಹಾಂ.
ದೇವರು ಅವ್ರಿಗೆ ಶಿಕ್ಷೆ ಕೊಟ್ಟ ಬಿಡ್ತಾನೆ ಸರ್.
ಏನು ಹೇಳ್ತೀರಿ ಈಗ? ಭಾಳ ಪ್ರೀತಿಸಿ ಮದುವೆ ಆದ್ರಿ, ಪತ್ನಿಯನ್ನು ಕಳ್ಕೊಂಡ್ರಿ.
ಒಂದಿನ ಇರ್ತಿದ್ದಿಲ್ಲ ಸರ್ ಆಕಿ ನನ್ ಬಿಟ್ಟು ಸರ್.
ಹಾಂ, ಭಾಳ.
ಎಲ್ಲರೂ ಎಲ್ಲರೂ ಹೋದ್ರು ನೀ ಬಾ ನೀ ಬಾ ಅಂತಂದು ಫೋನ್ ಹಚ್ತಿಲ್ಲ ಸರ್. ಇಲ್ಲ ಹತ್ಕೊಂಡ ಕುಂದಿರ್ತಿದ್ಲು ಸರ್ ಆಕಿ.
ಹಾಂ
ಈಗ ನನ್ಗೆ ಯಾರು ಸರ್? ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿ ಭಾಳ ಇದ್ದದಾರ ಸರ್.
ಹಾಂ ಹಾಂ. ಈಗ ಏನು ಏನಾಗ್ಬೇಕಂತೀರ ಅವ್ರಿಗೆ?
ಸರ್, ಅವ್ರಿಗೆ ಗಲ್ ಶಿಕ್ಷೆ ಆಗ್ಬೇಕು ಸರ್. ಇದನ್ನ ಬಿಟ್ಟು ಮತ್ತೇನು ಆದರೂ ನನಗೆ ಒಪ್ಪಲ್ಲ ಸರ್ ಅದನ್ನ ನಾನು.
ಈಗ ನಿಮ್ಮ ಪ್ರೀತಿಗೇನು ಅಂತರ್ಜಾತಿ ಆಗಿದ್ದ ಅನ್ನೋದು ವಿರೋಧ? ಏನು ಏನು ವಿರೋಧ ಪ್ರ
ಅಂತರ್ಜಾತಿ ವಿವಾಹ ಸರ್.
ಹ್ಞೂ
ಇವರೇ ಸರ್, ನಮ್ಮ ನನ್ನ ಹೆಂಡತಿ ಇವರ ಪಪ್ಪಾರ ಸರ್ ಮುಸ್ಲಿಂ ಹುಡ್ಗಿನ ಲವ್ ಮಾಡಿ ಸರ್ ಅವ್ರನ್ನ ಊರು ಬಿಟ್ಟು ಕಳ್ಸ್ಯಾರ ಸರ್ ಇವ್ರು. ಅವ್ರಿಗೆ ಅವಾಗ ಮಾಡುವಾಗ ಅವ್ರಿಗೆ ಜಾತಿ ಇಲ್ಲ ಸರ್ ಅವ್ರಿಗೆ.
ಹ್ಞೂ
ಈಗ ಜಾತಿ ಬಂದೈತೆ ಸರ್ ಅವ್ರಿಗೆ.
ಹ್ಞೂ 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 ಹ್ಞೂ
ಅವಾಗ ಮಾಡಿದ್ದು ಅವ್ರಿಗೆ ಇದು ಅದು ಏನು ಅನ್ನೋದು ಗೊತ್ತಾಗಿಲ್ಲ ಸರ್ ಅವ್ರಿಗೆ.
ಹ್ಞೂ.
ಅವ್ರು ಎದಕ್ಕೆ ಮಾಡಿದ್ರು ಅನ್ನೋದು ಗೊತ್ತಿಲ್ಲ ಸರ್ ಅವ್ರಿಗೆ. ಜಾತಿ ಇದ್ದಿದ್ದಿಲ್ಲ ಸರ್ ಅವಾಗ. ಈಗ ಒಮ್ಮೆ ಬಂದೈತೆ ಸರ್ ಅವ್ರಿಗೆ ಜಾತಿ ಸರ್.
ಇವಾಗ
ಹಾಂ ಸರ್, ಅದು ಜಾತಿ ಅದು ಎಲ್ಲಿಗೆ ಹೋಯ್ತೈತೆ ಹೋಯ್ತೈತೆ ಸರ್ ಅವ್ರಿಗೆ. ಈಗ ಬಂದೈತೆ ಸರ್ ಅವ್ರಿಗೆ.
ಹ್ಞೂ.
ಅದು ಕಾನೂನು ಪ್ರಕಾರ ಅವ್ರಿಗೆ ಏನು ಆಗ್ಬೇಕು ಆಗುತ್ತೆ ಸರ್ ಅದು.
ಇದು ವಿವೇಕಾನಂದರ ಮಾತುಗಳು. ನಾನು ಮಾನ್ಯ ಸಾಕಷ್ಟು ಇಬ್ಬರು ಕೂಡ ಅನ್ಯೋನ್ಯವಾಗಿದ್ವಿ, ಪ್ರೀತಿಸಿ ಮದುವೆ ಆಗಿದ್ವಿ, ನಾವು ಒಳ್ಳೆಯ ಸಂಸಾರವನ್ನು ಕೂಡ ನಡೆಸ್ತಾ ಇದ್ವಿ. ಆದರೆ ಇದೀಗ ಮಾನ್ಯಾಳ ಹೆತ್ತವರು ಈ ರೀತಿಯಾಗಿ ಕ್ರೌರ್ಯವನ್ನ ಮೆರೆದಿದ್ದಾರೆ, ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕು ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಶಿವ ಜೊತೆ ಸಂಜೆ, T V nine Hubli.
ನಾನು ಒಬ್ಬನೇ ಸರ್, ನಮ್ಮ ದೊಡ್ಡಪ್ಪನ ಮಗ, ನಿಮ್ಮ ಒಬ್ಬನೇ ಸರ್.
ನಿಮ್ಮ ತಂಗಿದಾರನ್ನ?
ಹಾಂ, ನಮ್ಮ ತಂಗಿ.
ಅವ್ರಿಗೆ ಎಷ್ಟು ಜನ ಮಕ್ಕಳು ಅವರು?
ನಮ್ಮ ತಂಗಿಯರು ಇನ್ನೂ ಮದುವೆ.
ಅಲ್ಲ, ಅವ್ರ ಮಾನ್ಯದ ವರ್ಷ ಅವ್ರು ಎಷ್ಟು ಜನ?
ಅವರು ಇಬ್ಬರು ತಮ್ಮರು ಇದಾರೆ ಸರ್ ಅವರು.
ಇಬ್ರು ತಮ್ಮಾರಿ ಕೇಳ್ಬೇಕೇನ?
ಹಾಂ ಸರ್.
ಡಿಗ್ರಿ ಮಾಡ ಏನು ಡಿಗ್ರಿ ಏನು?